ನೋಡಿ, ವಿಜಯೇಂದ್ರ ಅವರು ಒಂದು ತಂತ್ರಗಾರಿಕೆಯನ್ನ ಮಾಡಿಕೊಂಡೇ ನೋಡಿ ಧರ್ಮಸ್ಥಳದ ಪರವಾದ ಹೋರಾಟ, ಪಾಂಗಳಕ್ಕೆ ಹೋಗಿ ಸೌಜನ್ಯ ತಾಯಿಗೆ ಸಾಂತ್ವನ ಹೇಳಿದಂಥ ಮಾತುಗಳು ಇವೆಲ್ಲ ಇದೆಯಲ್ಲ, ಒಂದು ಸ್ಟ್ರಾಟಜಿಯ ಭಾಗ. ಅದು ಬಹಳ ಚರ್ಚೆಯ ಕೇಂದ್ರ ಬಿಂದು ಆಗಿದ್ದಾರೆ. ಅವರ ನಡೆ ಇದೆಯಲ್ಲ ಬಹಳ ಚರ್ಚೆಗೆ ಆಸ್ಪದವನ್ನು ಕೊಟ್ಟಿದೆ, ಇಂಬನ್ನು ಕೊಟ್ಟಿದೆ. ಆ ಕಡೆ ಸೌಜನ್ಯ ಪರವಾದ ಹೋರಾಟಗಾರರು ಕೂಡ welcome ಮಾಡಿದ್ದಾರೆ ಸೌಜನ್ಯ ಮನೆಗೆ ವಿಜಯೇಂದ್ರ ಅವರ ಭೇಟಿಯನ್ನ. At the same time see ಬಿಜೆಪಿಯಲ್ಲಿ ಬಿಜೆಪಿಯ ಒಳಗೆ ಅಲ್ಲಿ ಎರಡು ಟೀಮ್ ಇದೆ. ಅಲ್ಲಿ ವಿಜಯೇಂದ್ರ ಅವರ ಪರವಾಗಿರೋರು ಸರಿ ಇದೆ ನಡೆ ಅಂದರೆ ಅವರ ವಿರುದ್ಧ ಇರೋರು ಇದು ತಪ್ಪಾಯಿತು ಅನ್ನುವ ವಿಶ್ಲೇಷಣೆಗಳೆಲ್ಲ ಮಾಡ್ತಾ ಇದ್ದಾರೆ. ಆದರೆ ನಿಜಕ್ಕೂ ವಿಜಯೇಂದ್ರ ಅವರ ತಂತ್ರಗಾರಿಕೆ ಏನು, ಯಾವ ಸ್ಟ್ರಾಟಜಿಯ ಮಾಡಿಕೊಂಡು ಅವರು ಅಲ್ಲಿಗೆ ಹೋದ್ರು, ಪಾಂಗಳಕ್ಕೆ ಹೋದ್ರು? ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಿ ಎಂ ಒಂದು ಮಾತು ಹೇಳಿದ್ರು ಏನಂತ, ಬಿಜೆಪಿಯವರು ಒಂದು ಕಡೆ ಯಾರ ಮೇಲೆ ಆರೋಪ ಇದೆಯೋ ಅವರ ಪರವಾಗಿಯೂ ಹೋಗ್ತಾ ಇದ್ದಾರೆ, ಮತ್ತೊಂದು ಕಡೆ ಸೌಜನ್ಯ ಮನೆಗೂ ಹೋಗ್ತಾ ಇದ್ದಾರೆ. ಸೌಜನ್ಯ ತಾಯಿಯೇ, ಸೌಜನ್ಯ ಕುಟುಂಬದವರೇ ಯಾರ ವಿರುದ್ಧ ಆಪಾದನೆ ಮಾಡ್ತಾ ಇದ್ದಾರೋ ಅವರ ಪರವಾಗಿಯೂ ಹೋಗ್ತಾರೆ. ಈ ಕಡೆ ಸೌಜನ್ಯ ಮನೆಗೂ ಹೋಗಿ ನೀವು ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿಯನ್ನ ಸಲ್ಲಿಸಿ, ನಾವು ವಕೀಲರನ್ನ ನೇಮಿಸ್ತೀವಿ, ಖರ್ಚು ವೆಚ್ಚ ನಾವು ನೋಡ್ಕೋತೀವಿ ಅನ್ನುವಂಥ ಭರವಸೆಯನ್ನ ಈ ಕಡೆನೂ ಕೊಡ್ತಾ ಇದ್ದಾರೆ. ಹಾಗಾದ್ರೆ ಬಿಜೆಪಿ ಯಾರ ಪರ ಅಂತೇಳಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಪ್ರಶ್ನೆ ಮಾಡಿದ್ರು. ಯಾಕೆ ಈ ಪ್ರಶ್ನೆ ಮಾಡಿದ್ರು ಅಂದ್ರೆ ವಿಜಯೇಂದ್ರ ಅವರ ನಡೆ. ವಿಜಯೇಂದ್ರ ಅವರು ಯಾವತ್ತೂ ಧರ್ಮಸ್ಥಳದ ಪರವಾಗಿ ಹೋರಾಟ ಅಂತಲಿ ಹೋದ್ರೋ ಅವತ್ತೇ ಸಂಜೆ ಸೌಜನ್ಯ ಮನೆಗೆ ಹೋಗಿ ಸೌಜನ್ಯ ತಾಯಿ ಕುಸುಮಾವತಿ ಅವರಿಗೆ ಸಾಂತ್ವನ ಹೇಳಿದ್ರಲ್ಲ, ಸೊ ಈ ನಡೆ ಸಿ ಎರಡು ದೋಣಿಯಲ್ಲಿ ಅವರೇನಾದ್ರೂ ಕಾಲಿಟ್ಟಿದ್ದಾರಾ ಅನ್ನುವಂಥ ಚರ್ಚೆಗೆ ಆಸ್ಪದವನ್ನ ಕೊಡ್ತು. ಸೌಜನ್ಯ ಪರ ಹೋರಾಟಗಾರರೆಲ್ಲ ಇದನ್ನ welcome ಮಾಡಿದ್ರು. ಈವನ್ ಗಿರೀಶ್ ಮಟ್ಟಣ್ಣವರ್ ಲೈವಲ್ಲೇ ಬಂದು ಅದನ್ನ ಮುಕ್ತ ಕಂಠದಿಂದ ಶ್ಲಾಘಿಸಿದ್ರು. ಯಾಕಂದ್ರೆ ಯಾವ ನಾಯಕರು ಬರ್ತಾ ಇರಲಿಲ್ಲ. ಇನ್ಫ್ಯಾಕ್ಟ್ ಕುಸುಮಾವತಿ ಅವರು, ಸೌಜನ್ಯ ತಾಯಿ, ಸ್ವತಃ ಡಿ ಕೆ ಶಿವಕುಮಾರ್ ಅವರ ಬಳಿ ಹೋದಾಗ ಡಿ ಕೆ ಶಿವಕುಮಾರ್ ಅವರು ಅವ್ರನ್ನ ಕೂರಿಸ್ಲೂ ಇಲ್ಲ, ಸರಿಯಾಗಿ ಮಾತನಾಡಿಸ್ಲೂ ಇಲ್ಲ, ಬಹಳ ನಿಕೃಷ್ಟವಾಗಿ ನಡ್ಸ್ಕೊಂಡ್ರು ಅಂತ ಹೇಳಿ ಗಿರೀಶ್ ಮಟ್ಟಣ್ಣವರ ನೇರವಾದ ಆಪಾದನೆಯನ್ನ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ವಿರುದ್ಧ ಮಾಡಿದ್ರು. ಹೀಗಿರುವಾಗ ವಿಜಯೇಂದ್ರ ಅವರ ನಡೆ, ಈಗ ಬಿಜೆಪಿಯ ನಾಯಕರೇ ಹಲವರು, ಈಗ ಸೌಜನ್ಯ ತಾಯಿ ಕುಸುಮಾವತಿ ಅವರು ಆಪಾದನೆ ಮಾಡಿದ್ರಲ್ಲ, ಸೌಜನ್ಯ ಹೆಸರು ಹೇಳ್ಕೊಂಡು ದುಡ್ಡು ಮಾಡ್ತಾ ಇದ್ದಾರೆ, ಮನೆ ಕಟ್ಸಿದ್ದಾರೆ ಅನ್ನುವಂಥ ಆಪಾದನೆಯನ್ನ ಬಿಜೆಪಿಯಲ್ಲಿ ಇರುವವರೇ ಮಾಡ್ತಾ ಇದ್ದಾರೆ ಅಂತ ಕಣ್ಣೀರು ಹಾಕೊಂಡು ಹೇಳಿದ್ರಲ್ಲ, ಇಂತಹ ಸಂದರ್ಭದಲ್ಲೇ ವಿಜಯೇಂದ್ರ ಅವರ ನಡೆ ಇದೆಯಲ್ಲ ಸಹಜವಾಗಿ ಚರ್ಚೆಯ ಕೇಂದ್ರ ಬಿಂದು ಆಯ್ತು. ಆದ್ರೆ ಒಂದು ಸ್ಟ್ರಾಟಜಿ ಮಾಡ್ಕೊಂಡು ಹೋಗಿದ್ದಾರೆ ವಿಜಯೇಂದ್ರ ಅಂದ್ರೆ ನಾನು ಸುಮ್ಮನೆ ಅಲ್ಲ, ಒಂದು ಕಾರ್ಯತಂತ್ರದ ಭಾಗವಾಗಿ ಹೋಗಿದ್ದಾರೆ ಅಂತ ಹೇಳಿದೆ.
ನೋಡಿ, ಮತ್ತೆ ಗಿರೀಶ್ ಮಟ್ಟಣ್ಣವ್ರು ಹೇಳ್ತಾ ಇದ್ರು, ವಿಜಯೇಂದ್ರ ಅವ್ರನ್ನ ಕೆಡ್ಡ ತೋಡಿ ಬೀಳಿಸ್ತಾ ಇದ್ದಾರೆ ಬಿ ಎಲ್ ಸಂತೋಷ್ ಅವರು, ಸುರಾನ್ ಅವರು, ಆರ್ ಅಶೋಕ್, ಹೀಗೆ ಬಿಜೆಪಿಯ ಒಂದು ಗುಂಪಿನ ನಾಯಕರ ಹೆಸರನ್ನೆಲ್ಲ ಹೇಳ್ಬಿಟ್ಟು, ಅಲ್ಲೂ ಬೇರೆ ಬೇರೆ ಗುಂಪುಗಳೆಲ್ಲ ಇದೆ, ಸೊ ಅವರೆಲ್ಲ ನಿಮ್ಮನ್ನ ಕೆಡ್ಡಕ್ಕೆ ಬೀಳಿಸ್ತಾ ಇದ್ದಾರೆ ಅನ್ನೋ ಮಾತನ್ನ ಹೇಳಿದ್ರು. ಯಾವುದಕ್ಕೆ? ಧರ್ಮಸ್ಥಳದ ಪರ ಹೋರಾಟ ಅಂತ ಹೇಳಿದ್ರಲ್ಲ, ಮತ್ತೆ ವಿಜಯೇಂದ್ರ ಅವರು ಷಡ್ಯಂತ್ರ ಅನ್ನುವಂಥ ಪದಗಳನ್ನೆಲ್ಲ ಬಳಸಿದ್ರಲ್ಲ, ಅದಕ್ಕೆ ಕ್ಲಾರಿಟಿ ಕೊಡುವ ಸಂದರ್ಭದಲ್ಲಿ ಇದನ್ನ ಹೇಳಿದ್ರು. ಆದ್ರೆ ವಿಜಯೇಂದ್ರ ಅವ್ರು ನೋಡಿ, ಒಂದು ಕಡೆ ಪಕ್ಷ ಪಕ್ಷ ತೆಗೆದುಕೊಂಡಿರುವಂಥ ನಿಲುವು ಸದನದಲ್ಲಿ ನೋಡಿ, ಸದನದಲ್ಲಿ ಅವ್ರು ಎಲ್ಲೂ ಕೂಡ ಅವರೇ ಮುಂಚೂಣಿಯಾಗಿ ಹೋಗ್ಲಿಲ್ಲ. ಆರ್ ಅಶೋಕ್ ಅವರು ವಿರೋಧ ಪಕ್ಷ ನಾಯಕರು, ಅವರ ನಂತರ ಸುನಿಲ್ ಕುಮಾರ್ ಅಲ್ಲಿ ಲೀಡ್ ತಗೊಂಡ್ರು, ಸುರೇಶ್ ಕುಮಾರ್ ಲೀಡ್ ತಗೊಂಡ್ರು, ಎಸ್ ಆರ್ ವಿಶ್ವನಾಥ್ ಅವರು ಲೀಡ್ ತಗೊಂಡ್ರು. ಆದ್ರೆ ವಿಜಯೇಂದ್ರ ಅವರು ಸಾಧ್ಯವಾದಷ್ಟು ಈ ವಿಚಾರದಲ್ಲಿ ಹೆಚ್ಚು ತುಂಬಾ ಅಗ್ರೆಸಿವ್ ಆಗಿ ಮೂವ್ ಆಗ್ಲಿಲ್ಲ. ಅದಕ್ಕೆ ಹೇಳಿದ್ದು, ಒಂದು ಸ್ಟ್ರಾಟಜಿಯ ಭಾಗವಾಗಿ ಅವರು ಹೆಜ್ಜೆಯನ್ನು ಮುಂದಿಡ್ತಾ ಹೋದ್ರು ಅಂತ. ಯಾಕಂದ್ರೆ ಅವರು ಪಲ್ಸ್ ಏನಂತಲೇ ನೋಡ್ಕೊಂಡಿರ್ತಾರೆ. ಒಂದು ಪಕ್ಷದ ರಾಜ್ಯಾಧ್ಯಕ್ಷರಾಗಿರುವವರು ಮತ್ತು ಮುಂದೊಂದು ದಿನ ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೇಳಿ ಕನಸನ್ನ ಹೊತ್ತಿರುವವರು ಸುಮ್ಮನೆ ಎಮೋಷನಲಿ ಮುನ್ನುಗ್ಗೋದಿಲ್ಲ. ಆ ಒಂದು ಸೂಕ್ಷ್ಮತೆ ವಿಜಯೇಂದ್ರ ಅವರ ನಡೆಯಲ್ಲಿ ಕಾಣಿಸ್ತು, ರಾಜಕೀಯ ಸೂಕ್ಷ್ಮತೆ. ಹಾಗಾದ್ರೆ ಏನು ವಿಜಯೇಂದ್ರ ಅವರ ಕಾರ್ಯತಂತ್ರ ಏನು? ವಿಜಯೇಂದ್ರ ಅವರ ಕಾರ್ಯತಂತ್ರ ಇಷ್ಟೇ. ಒಂದ್ ಕಡೆ ಜನರ ನಾಡಿ ಮಿಡಿತ, ಅಲ್ಲಿಯ ಕೆಳಸ್ತರದ ಜನರು, ಅವರ ಎಮೋಷನ್ಸ್, ಅವರ ಭಾವನೆಗಳು ಯಾವ ರೀತಿ ಇದೆ, ಸೌಜನ್ಯಗೆ ನ್ಯಾಯ ಸಿಗ್ಬೇಕು ಅಂತ ಪ್ರತಿಯೊಬ್ಬರು ಹೇಳ್ತಿದ್ದಾರೆ. ಹೀಗಿರುವಾಗ ಸೌಜನ್ಯ ಕುಟುಂಬದ ಜೊತೆ ನಿಲ್ಲದೆ ವಿರುದ್ಧ ಹೋದ್ರೆ ರಾಜಕೀಯವಾಗಿ ಯಾವ ಸಂದೇಶ ಹೋಗುತ್ತೆ ಲೆಕ್ಕ ಹಾಕೊಂಡಿದ್ದರು. ಅದಕ್ಕೆ ನಾ ಹೇಳಿದ್ದು, ಇದು ರಾಜಕೀಯ ಸೂಕ್ಷ್ಮ ನಡೆ ಅಂತ ಹೇಳಿದ್ದು ಇದೇ ಕಾರಣಕ್ಕಾಗಿ. ಸುಮ್ ಸುಮ್ಮನೆ ಸೌಜನ್ಯ ಹೋರಾಟಕ್ಕೆ ಜನ ಬರ್ತಾ ಇಲ್ಲ, ಸುಮ್ ಸುಮ್ಮನೆ ಜನಾಭಿಪ್ರಾಯ ಈ ಈ ಮಟ್ಟಕ್ಕೆ ನೋಡಿ ಬಹಳ ಭಾವನಾತ್ಮಕವಾಗಿದ್ದಾರೆ ಈ ವಿಚಾರದಲ್ಲಿ ಜನ. ಅರೆ, ಹಾಗಾದ್ರೆ ಆಕೆಯನ್ನ ಅತ್ಯಾಚಾರ ಮಾಡಿದವ್ರು ಯಾರು, ಕೊಂದವ್ರು ಯಾರು ಅಂತ ಇಲ್ವೇ ಇಲ್ವಾ? ಹಾಗಾದ್ರೆ ನ್ಯಾಯ ಅನ್ನೋದೇ ಇಲ್ವಾ? ಹಾಗಾದ್ರೆ ಇದು ಹ್ಯಾಕ್ ಸಾಧ್ಯ? ಯಾರಾದ್ರೂ ಒಬ್ರು ಇರ್ಬೇಕಲ್ಲ. ಸಿ ಐ ಡಿ ತನಿಖೆ ಆಯ್ತು, ಸಿ ಬಿ ಐ ತನಿಖೆ ಆಯ್ತು, ಇಷ್ಟೆಲ್ಲ ಆದ್ರೂ ಕೂಡ ಈವನ್ ಸಂತೋಷ್ ರಾವ್ ಪ್ರಮುಖ ಆರೋಪಿ, ಯಾರನ್ನ ಎರಡು ಎರಡೇ ದಿನಕ್ಕೆ ವಶಕ್ಕೆ ಪಡೆದಿದ್ರೋ ಆತನೇ, ಆತನ ಯಾವ ಪಾತ್ರವೂ ಇಲ್ಲ, ಆತ ನಿರಪರಾಧಿ ಅಂತೇಳಿ ಪ್ರೂವ್ ಆಗಾಯ್ತು. ಸಿ ಬಿ ಐ ಸ್ವತಃ ರಿಪೋರ್ಟ್ ಅನ್ನ ಕೊಟ್ಟಿದೆ, ಆತನಿಗೆ ಫಿಮೋಸಿಸ್ ಅನ್ನುವಂಥ ಕಾಯಿಲೆ ಇದೆ ಅನ್ನುವಂಥದ್ದು ರಿಪೋರ್ಟಲ್ಲಿ ಬಂದಿದೆ. ಆತ ಅತ್ಯಾಚಾರವನ್ನು ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ, ಇಂಟರ್ ಕೋರ್ಸ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಆತನ ಕೈಯಲ್ಲಿ ಅನ್ನುವಂಥ ಒಂದು ರಿಪೋರ್ಟ್ ಇದೆ. ಹೀಗಿರುವ ಹಾಗಾದ್ರೆ ಯಾರು ಸೌಜನ್ಯ ಮೇಲೆ ಅತ್ಯಾಚಾರ ಎಸಗಿದವರು ಯಾರು? ಭೀಭತ್ಸವಾಗಿ, ಭೀಕರವಾಗಿ, ಕ್ರೂರವಾಗಿ ಕೊಂದವರು ಯಾರು? ಈ ಪ್ರಶ್ನೆಗೆ ಉತ್ತರ ಬೇಕಲ್ಲ. ಅದು ಜನಸಾಮಾನ್ಯರ ನಾಡಿ ಮಿಡಿತ. ಆ ನಾಡಿ ಮಿಡಿತವನ್ನ ವಿಜಯೇಂದ್ರ ಅವರು ಅರಿತಿದ್ದಾರೆ. ಈಗ ಸೌಜನ್ಯ ಪ್ರಕರಣ ಮರುತನಿಖೆ ಚರ್ಚೆ ಮುಂದೆ ಬಂದಿದೆ. ಈ ಕಾರಣಕ್ಕಾಗಿ ಅವ್ರು ಏನ್ ಮಾಡಿದ್ರು, ಬ್ಯಾಲೆನ್ಸ್ ಮಾಡಿದ್ರು.
ಈಗ ನಡೆಯುತ್ತಿರುವಂಥ ಬೆಳವಣಿಗೆಗಳು ಶುರು ಆದದ್ದು ಯಾವ ರೀತಿ, ಆ ಹಿನ್ನೆಲೆಯಲ್ಲಿ ಒಂದು ನಡೆ, ಅಂದ್ರೆ ಧರ್ಮಸ್ಥಳದ ಪರವಾಗಿ ನಾವಿದ್ದೇವೆ ಅನ್ನುವಂಥ ಸಂದೇಶ ಕೊಡುವಂಥ ಪ್ರಯತ್ನ. ಮತ್ತೊಂದು ಕಡೆ ಸೌಜನ್ಯ ಪರವಾಗಿಯೂ ನಾವಿದ್ದೇವೆ, ಸೌಜನ್ಯ ವಿರುದ್ಧ ಇಲ್ಲ, ಸೌಜನ್ಯ ನ್ಯಾಯ ಸಿಗ್ಬೇಕು, ಅದರಲ್ಲಿ ಎರಡನೇ ಮಾತೇ ಇಲ್ಲ ಅನ್ನುವಂಥ ಸಂದೇಶವನ್ನು ಕೂಡ ವಿಜಯೇಂದ್ರ ಕೊಡುವಂತ ಪ್ರಯತ್ನವನ್ನ ಮಾಡ್ತಿದ್ದಾರೆ. ನೋಡಿ, ಇದೇನಂದ್ರೆ ಇದು ಒಂದು ರಾಜಕೀಯ ದೂರದರ್ಶಿತ್ವ. ಯಡಿಯೂರಪ್ಪನವರಿಗೆ ಇದಿತ್ತು. ಯಡಿಯೂರಪ್ಪನವರು ಈ ರೀತಿಯ ಹೆಜ್ಜೆಯನ್ನು ಇಡ್ತಾ ಇದ್ರು. ಎಲ್ಲೋ ಒಂದ್ ಕಡೆ ಅಗ್ರೆಸಿವ್ ಆಗಿ ಹೋಗಿ ಬ್ಲೈಂಡ್ ಆಗಿ ನಿಲ್ತಾ ಇರ್ಲಿಲ್ಲ ಅವರು. ಬಹಳ ಅಳೆದು ತೂಗಿ ಲೆಕ್ಕ ಹಾಕಿ ಹೆಜ್ಜೆಯನ್ನು ಇಡ್ತಾ ಇದ್ರು. ಅದೇ ರಾಜಕೀಯ ಸೂಕ್ಷ್ಮತೆಯನ್ನ ಈ ಪ್ರಕರಣದಲ್ಲಿ ವಿಜಯೇಂದ್ರ ಅವರು ತೋರಿದ್ದಾರೆ ಅನ್ನೋದು ಮೇಲ್ನೋಟ ಗೋಚರಿಸ್ತಾ ಇದೆ. ಅದೇ ಕಾರಣಕ್ಕಾಗಿ ಸೌಜನ್ಯ ಮನೆಗೆ ಹೋಗಿ ಸೌಜನ್ಯ ಭಾವಚಿತ್ರಕ್ಕೆ ಕೈ ಮುಗಿದು ಸೌಜನ್ಯ ತಾಯಿ ಕುಸುಮಾವತಿ ಅವರಿಗೆ ಸಾಂತ್ವನ ಹೇಳಿ ಅವರಿಗೆ ಭರವಸೆಯನ್ನು ಕೊಟ್ಟು ಬಂದ ಹಿನ್ನೆಲೆ ಇದು. ಟೀಕೆಗಳು ಸಹಜ, ಕೆಲವು ಟೀಕೆಗಳು ಬರ್ತಾ ಇದೆ, ಕೆಲವು ಶ್ಲಾಘನೆಗಳು ಬರ್ತಾ ಇದೆ. ಇದೆಲ್ಲದರ ನಡುವೆ ರಾಜಕೀಯವಾಗಿ ಅವರು ಯಾವುದೇ ರೀತಿಯಲ್ಲೂ ಡ್ಯಾಮೇಜ್ ಆಗದಂತಹ ನಡೆಯನ್ನು ಮುಂದಿಟ್ಟಿದ್ದಾರೆ. ಮತ್ತು ಜೊತೆಗೆ ಯಾರನ್ನು ಕರ್ಕೊಂಡು ಹೋಗಿದ್ರು? ದಕ್ಷಿಣ ಕನ್ನಡ ಜಿಲ್ಲೆಯ ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವ್ರನ್ನ, ಹರೀಶ್ ಪೂಂಜಾ ಅವ್ರನ್ನ. ಅಂದ್ರೆ ಸಿ ಆ ಭಾಗದ ನಾಯಕರ ನಾಡಿ ಮಿಡಿತವನ್ನು ಅರಿತು ಅವರ ಅಭಿಪ್ರಾಯವನ್ನು ಸಂಗ್ರಹಿಸಿ ಅವ್ರು ಹೋಗಿರೋದು, ಸುಮ್ಮನೆ ಹೋಗಿರೋದಲ್ಲ, ಬ್ಲೈಂಡ್ ಆಗಿ ಹೋಗಿರೋದಲ್ಲ. ಆ ದೃಷ್ಟಿಯಿಂದ ವಿಜಯೇಂದ್ರ ಅವರ ನಡೆ ರಾಜಕೀಯವಾಗಿ ನೋಡೋದಾದ್ರೆ, ರಾಜಕೀಯ ಲೆಕ್ಕಾಚಾರದ ಹಿನ್ನೆಲೆಯಲ್ಲಿ ನೋಡೋದಾದ್ರೆ ಅವರು ಯಾವುದೇ ರೀತಿಯ ಡ್ಯಾಮೇಜ್ ಆಗದಂತಹ ನಡೆಯನ್ನು ಮುಂದಿಟ್ಟಿದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ಗೋಚರಿಸ್ತಾ ಇದೆ. ಸಿ ಅಲ್ಲಿ ಕೇಶವ ಬೆಳ್ಳಾಲ್ ಮಾತಾಡ್ಬಿಟ್ಟು ಸ್ಕ್ರಿಪ್ಟು ಇದೆಲ್ಲ ಸ್ಕ್ರಿಪ್ಟೆಡ್ ಅಂತೆಲ್ಲ ಹೇಳಿದ್ರು. ಅಲ್ಲಿ ಅವರಿಗೆ ಬೇಸರ ಆಗಿದೆ ಅನ್ನೋದು ಕ್ಲಿಯರ್ ಆಯ್ತು. ಯಾರು ಧರ್ಮಸ್ಥಳದ ಪರವಾಗಿ ಆರಂಭದಿಂದಲೂ ಧ್ವನಿ ಎತ್ತಾ ಇದ್ರು ಅವರೇ ಈ ಆಪಾದನೆಯನ್ನ ಮಾಡಿದಾಗ ಅಲ್ಲೇ ಕಾಣಿಸ್ತು. ಸ್ಟಿಲ್ ವಿಜಯೇಂದ್ರ ಅವರು ಅದು ಯಾವುದನ್ನು ಕೇರ್ ಮಾಡದೆ ಮುಂದೆ ಹೋಗುತ್ತಿದೆಯಲ್ಲ, ಖಂಡಿತವಾಗಿಯೂ ರಾಜಕೀಯವಾಗಿ ಒಂದು ದೂರದರ್ಶಿತ್ವದ ನಡೆ, ಹೌದು ಅಲ್ವೋ? ವಿಜಯೇಂದ್ರ ಅವರು ಸೌಜನ್ಯ ಮನೆಗೆ ಹೋಗಿದ್ದು ತಪ್ಪ? ವಿಜಯೇಂದ್ರ ಅವರ ನಡೆಯನ್ನ ಟೀಕಿಸ್ತಿರೋರಿಗೆ ಏನು ಉತ್ತರ ಕೊಡ್ತಾರೆ? ವಿಜಯೇಂದ್ರ ಅವರು ಸೌಜನ್ಯ ಕುಟುಂಬದ ಜೊತೆ ಇನ್ನು ಮುಂದೆಯೂ ಕೂಡ ನಿಲ್ಬೇಕಾ ನಿಲ್ಬಾರ್ದ? ವಿಜಯೇಂದ್ರ ಅವರು ಕೂಡ ಜಸ್ಟಿಸ್ ಫಾರ್ ಸೌಜನ್ಯ ಅನ್ನುವ ಧ್ವನಿಗೆ ಧ್ವನಿ ಕೂಡಿಸುವ ಈ ನಡೆಯನ್ನ ಒಪ್ಬೇಕಾ ಬೇಡ? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.